ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮೆಣಸಿನ್ಕಾಯಿ ಬಿಟ್ಟಿತ್ತು, ಒಂದೇ ಒಂದು ಪಾಟಲ್ಲಿ ಸಣ್ಣ ಗಿಡ ಹಾಕಿದ್ದೆ. ಸೊ ಹೆಂಗಾಗಿದೆ ನೋಡಿ, ಒಂದು ಏಳೆಂಟು ಮೆಣಸಿನ್ಕಾಯಿ ಬಿಟ್ಟಿದೆ. ಇನ್ನು ಪುನರ್ವು ಸ್ಕೂಲಿಂದ ಬಂದಿದ್ದಾನೆ. ನಾನು ಡೈಲಿ ರೆಗ್ಯುಲರಾಗಿ ವ್ಲಾಗ್ ಮಾಡ್ತಾಯಿಲ್ಲ, ಕ್ಲಿಪ್ನ ತೊಗೊಂಡು ತೊಗೊಂಡು ಎಲ್ಲ ಒಟ್ಟಿಗೆ ಸೇರಿಸಿ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಸುಮಾರು ದಿನ ಆಗಿತ್ತು ವ್ಲಾಗ್ನ ಅಪ್ಲೋಡ್ ಮಾಡಿ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಟೈಮ್ ಸಿಕ್ಕರೆ ಮಾತ್ರ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿದೆ. ಸೊ ತುಂಬ ಬ್ಯುಸಿ ಇದ್ದೀನಿ ಇವಾಗಂತೂ. ಮೊಬೈಲ್ ಎರಡು ಇದ್ದಿದ್ರೆ ನನಗೆ ತೊಂದರೆ ಇರ್ತಿರ್ಲಿಲ್ಲ. ಅದೇ ಮೊಬೈಲ್ ಇನ್ನೂ ತೊಗೊಂಡಿಲ್ಲ, ನೋಡೋಣ ಈ ವೀಕಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಮೇ ಬಿ ವೀಕೆಂಡಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ವೀಕೆಂಡ್ ಏನಾದರೂ ಆದರೆ ತೊಗೋತೀವಿ. ಈಗ ಮತ್ತು ನಮ್ಮ ಮನೆಯವರು ಬಂದು ನೇರಳೆ ಹಣ್ಣು ತೊಗೊಂಬಂದಿದ್ರು. ನನಗೆ ಸಖತ್ ಇಷ್ಟ, ಬಟ್ ಈಗ ಈ ಸೀಸನಲ್ಲಿ ಎಲ್ಲೂ ತಿಂದಿರಲಿಲ್ಲ. ಹಾಗಾಗಿ ನೇರಳೆ ಹಣ್ಣು ತೊಗೊಂಬಂದಿದ್ರು. 50 ರೂಪಾಯಿ ಅಂತ ಇಷ್ಟು ನೇರಳೆ ಹಣ್ಣು ಚೆನ್ನಾಗಿದೆ. ಫುಲ್ ತೊಳೆದ್ಬಿಟ್ಟು ಉಪ್ಪಾಕಿ ನೆನೆಸಿಟ್ಟಿದ್ದೆ. ಪುನರ್ವು ಕೊಟ್ಟಿಲ್ಲ, ಪುನರ್ವು ಕೆಮ್ಮು ಅಂತ ಹೇಳ್ಬಿಟ್ಟು ಅವ್ನಿಗೆ ತೋರಿಸಿಲ್ಲ. ತೋರಿಸಿದ್ರು ಅವ್ನು ತಿನ್ನಲ್ಲ, ಯಾಕೆಂದರೆ ಬ್ಲ್ಯಾಕ್ ಕಲರ್ ಇರೋವಂಥ ಐಟಮ್ ಅವನೇನು ತಿನ್ನಲ್ಲ. ಜಾಮೂನ್ ಕೂಡ ತಿನ್ನಲ್ಲ, ಸ್ವಲ್ಪ ಬ್ಲ್ಯಾಕ್ ಬರುತ್ತೆ ಅದು ಅಂತ ಹೇಳಿ. ಮುದ್ದೆ ಅಷ್ಟೇ ಅವ್ನು ಇಷ್ಟಪಟ್ಟು ತಿನ್ನೋದು, ಬ್ಲ್ಯಾಕ್ ಕಲರ್ ಇರುತ್ತೆ ಅಂತ ಹೇಳ್ಬಿಟ್ಟು ಅವನು ಯಾವುದೇ ಫ್ರೂಟ್ಸ್ ಬ್ಲ್ಯಾಕ್ ಕಲರ್ ಇರೋದು ತಿನ್ನಲ್ಲ. ಸೊ ಹಾಗಾಗಿ ಸ್ವಲ್ಪ ಧೈರ್ಯ. ಇನ್ನು ಪುನರ್ವನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಟ್ಟೆ ವಾಶ್ ಮಾಡೋಣ ಅಂತ ಹೇಳಿ ಮಾಡಿ ಈಗ ಒಣಗಾಕ್ತಾಯಿದ್ದೀನಿ. ನಾನು ಅವ್ನು ಬರೋ ಅಷ್ಟರೊಳಗೆ, ಅಂದರೆ 9 ಗಂಟೆಗೆ ಕಳಿಸ್ಬಿಟ್ಟು 1 ಗಂಟೆ ಬರೋ ಅಷ್ಟರೊಳಗಡೆ ಅಡುಗೆ, ತಿಂಡಿ, ಕಸ ಮತ್ತು ಪಾತ್ರೆಗಳು, ಬಟ್ಟೆ ಎಲ್ಲದನ್ನು ವಾಶ್ ಮಾಡಿ ನಾನು ಕೂಡ ಫುಲ್ ಫ್ರೀ ಆಗಿರ್ತೀನಿ. ಅವ್ನು ಬಂದಮೇಲೆ ಅವನನ್ನು ಮಲಗಿಸ್ಬಿಟ್ಟು ಆಮೇಲೆ ಅವ್ನು ಎದ್ಮೇಲೆ ಸ್ವಲ್ಪ ತಿನ್ನಿಸಿ ಆಮೇಲೆ ಅವನಿಗೆ ಹೋಮ್ವರ್ಕ್ ಸ್ಟಾರ್ಟ್ ಮಾಡ್ತೀನಿ. ಸೊ ಹಿಂಗಿರುತ್ತೆ ನನ್ನ ರೊಟೀನು. ಬಂದ ತಕ್ಷಣ ಊಟ ಮಾಡೋಕ್ಕಾಗಲ್ಲ, ಅವನು ಊಟ ಮಾಡಲ್ಲ. 11 ಗಂಟೆಗೆ ಹೋಗಿರ್ತಾನಲ್ಲ, ಸೊ ಸಾರಿ 9 ಗಂಟೆಗೆ ಹೋಗಿ 11 ಗಂಟೆಗೆ ಲಂಚ್ ಬ್ರೇಕ್ ಬಿಟ್ಟಿರ್ತಾರೆ. ಸೊ 11 ಗಂಟೆಗೆ ಲಂಚ್ ತಿಂದಿರ್ತಾರಲ್ಲ, ಬಾಕ್ಸ್ ಪೂರ್ತಿ ಖಾಲಿ ಮಾಡಿಸ್ತಾರೆ ಅವರು. ಸೊ ಹಾಗಾಗಿ ಹೊಟ್ಟೆ ತುಂಬ ತಿಂದಿರ್ತಾನೆ, ಮತ್ತು 1 ಗಂಟೆಲಿ ತಿನ್ನಲ್ಲ ಅಂತ ಹೇಳ್ತಾನೆ. ಸೊ ಹಾಗಾಗಿ ಅವನು ಯಾವ ಮಲ್ಕೊಂಡು ಎದ್ಮೇಲೆ ನಾನು ತಿನ್ನಿಸ್ತೀನಿ. ಈಗ ನೆಕ್ಸ್ಟ್ ಡೇ ಅಪ್ಪ ಸ್ಕೂಲಿಗೆ ಬಿಡೋಕೆ ಹೋಗ್ತಾ ಇದ್ದಾರೆ ಅವ್ರ ಪಪ್ಪ.
ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚಪಾತಿ ತಿಂಡಿ. ಪುನರ್ವುಗೆ ಅವನು ಚಟ್ನಿಲೆಲ್ಲ ತಿನ್ನಲ್ಲ, ಸೊ ಹಾಗಾಗಿ ಜೇನುತುಪ್ಪದಲ್ಲಿ ಮಾಡಿಕೊಟ್ಟಿದ್ದೇನೆ. ಜೇನುತುಪ್ಪ ಹಾಕಿ ಕಳಿಸಿದ್ದೀನಿ. ಸೊ ಸಂಡೇ ಮಂಡೇ ನೆನ್ನೆ ಹೇಳಿರಲಿಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಪ್ರಾಕ್ಟೀಸ್ ಮಾಡಿ ಕಳಿಸಿ ಅಂತ ಹೇಳಿದರು. ಫುಲ್ ಪ್ರಾಕ್ಟೀಸ್ ಮಾಡಿ ಕಳಿಸಿದ್ದೀನಿ. ಇವತ್ತು ಅವ್ರ ಅಪ್ಪ ಬಿಟ್ಟು ಬರೋಕೆ ಹೋಗಿದ್ದಾರೆ ಕಾರಲ್ಲಿ. ಅಂದರೆ ಬೇಗ ಬಂದರೆ ಅವ್ರು ಬಿಟ್ಟು ಬರ್ತಾರೆ, ಲೇಟಾಗಿ ಬಂದರೆ ನಾನೇ ಹೋಗಿ ಬಿಟ್ಟು ಬರ್ತೀನಿ. 8:45 ಟೈಮಿಂಗ್ಸು. ಯಾರು ಸುಪ್ರೀತ? ಹಲೋ, ಮನೆ? ಹಾಂ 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 ಸರಿ. ಸೊ ಫ್ರೆಂಡ್ಸ್, ಅಕ್ಕ ಕರ್ಬೇವಿನ ಸೊಪ್ಪು ತೊಗೊಂಬಂದಿತ್ತಂತೆ, ನನ್ನ ಪಕ್ಕದ ಮನೆ ಅಕ್ಕ. ಸೊ ಸ್ಕೂಲಿಗೆ ಬಿಡೋಕೆ ಹೋಗ್ಬೇಕಾದ್ರೆ ಆನ್ the way ಸಿಕ್ಕಿರೋದು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದಾರೆ. ಮತ್ತೆ ಡೋರ್ ತೆಗೆದು ಎಲ್ಲ ಇಟ್ಬಿಟ್ಟು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಕರೆದ್ರು. ಸೊ ಹೋಗಿ ಇಸ್ಕೊಬಂದೆ. ಆಮೇಲೆ ಕೊಡಬೇಕು ನನಗಲ್ಲ, ಅವರಿಗೆ. ನಂದು ಇದೆ ನಮ್ಮ ಮನೇಲಿ, ಅಂದರೆ ತರಕಾರಿ ತರಕ್ಕೆ ಹೋದಾಗ ತಂದಿದ್ದಿದೆ. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಪಾತಿ ಅರ್ದಿಟ್ಟಿದ್ದೀನಿ. ಫುಲ್ಲು ಫುಲ್ ಮೆಸ್ಸಿ ಮೆಸ್ಸಿಯಾಗಿರುತ್ತೆ ಅಡುಗೆ ಮನೆ ಅಂತೂ. ಅಂದರೆ ಅವ್ನು ಹೋಗೋ ಅಷ್ಟರೊಳಗೆ ಹಾಲು ಕಿಚನು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಬೇಗ ಎದ್ದಿರ್ತೀನಲ್ಲ, ಸೊ ಅಡುಗೆ ಮಾಡೋ ಗಡಿ ಬಿಡಿ ಮತ್ತೆ ಇದು ಮಾಡ್ತೀನಿ. ಸೊ ಈಗ ಸಾಂಬಾರು ಕೂಡ ತರಕಾರಿ ಸಾಂಬಾರಿಗೆ ಕಾಳೆಲ್ಲ, ಕಾಳು ತರಕಾರಿ ಎಲ್ಲ ಬೇಯಿಸಿಟ್ಟಿದ್ದೀನಿ, ಕೂಗ್ಸಿಟ್ಟಿದ್ದೀನಿ ಕುಕ್ಕರಲ್ಲಿ. ಸೊ ಇವತ್ತು ಚಪಾತಿಗೆ ಸ್ಪೆಷಲ್ ಗೊಡ್ಗಾರ ತುಪ್ಪ. ಮತ್ತು ಬಟ್ಟೆ ಒಗಿಬೇಕು, ಸ್ವಲ್ಪ ಪಾತ್ರೆ ತೊಳಿಬೇಕು. ಪುನರ್ವ ಗೌಡ್ರು ಇದೇ ಇದರಲ್ಲಿ ಚೇರಲ್ಲಿ ತಿಂದ್ಬಿಟ್ಟು ಪಕ್ಕದಲ್ಲಿ ಲೋಟ ಇಟ್ಬಿಟ್ಟು ಹೋಗಿದ್ದಾರೆ. ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ ಫ್ರೆಂಡ್ಸ್. ಎಷ್ಟು ಹ್ಯಾಪಿಯಾಗಿ ಹೋಗ್ತಾರೆ ಅಂದರೆ ಇವಾಗಂತೂ ಸ್ಕೂಲ್ಗೆ. ಇವಾಗ 10 ನಿಮಿಷ ಲೇಟ್ ಆಯಿತು, ನಮ್ಮ ಲೇಟ್ ಆಯಿತು, ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ, ಬೇಗ ಬೇಗ ಬಿಡು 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 ಅಂತಿದ್ದೆ. ಸಂಡೇ ಮಂಡೇ ಹೇಳು ಇನ್ನೊಂದು ಸಲ ಅಂತ ಅಂದಿದ್ದಕ್ಕೆ. ಸೊ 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 ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಈ ಕೂಡಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇನ್ನು ಚಪಾತಿ ಮಾಡಿದ್ನಲ್ಲ, ಅವು ನನಗೆ ರೊಟ್ಟಿ ಹಾಕ್ಕೊಂಡಿದ್ದೆ, ಅಕ್ಕಿ ರೊಟ್ಟಿ. ಇದು ಗುಡ್ಗಾರ ಆದಮೇಲೆ ಅನ್ನನ ರುಬ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರೊಟ್ಟಿ ಕೆಂಪು ಕಾಣ್ತಾ ಇದೆ ಚಪಾತಿ ಥರ. ಇದು ರೊಟ್ಟಿ, ಚಪಾತಿ ಅಲ್ಲ. ಸೊ ಗುಡ್ಗಾರ ರೊಟ್ಟಿ ತುಪ್ಪ ನಂಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಗುಡ್ಗಾರಕ್ಕೆ ತುಪ್ಪ ಹಾಕೊಂಡು ತಿಂತಿದ್ರಂತೂ ಸಖತ್ತಾಗಿರುತ್ತೆ. ಫೇವ್ರೇಟ್ ಅಂದರೆ ಮೋಸ್ಟ್ ಫೇವ್ರೇಟು. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಚಿಕನ್ ಸಾರು, ಸಂಡೇ ಮಾಡಿದ್ದು ಸ್ವಲ್ಪ ಚಿಕನ್ ಸಾಂಬಾರಿತ್ತು, ಅದನ್ನು ಹಾಕ್ಕೊಡ್ತಾ ಇದ್ದೀನಿ ಪುನಿಗೆ. ಮಧ್ಯಾಹ್ನ ಆಗಿದೆ ಆಲ್ರೆಡಿ. ಸೊ ಸ್ವಲ್ಪ ಚಿಕನ್ ಸಾಂಬಾರಿತ್ತು, ಅದನ್ನು ಅವರು ಪೀಸ್ ತಿನ್ನಲ್ಲ, ಪೀಸೆಲ್ಲ ತೆಕ್ಕೊಂಡು ಬರೀ ಸಾಂಬಾರು ಮಾತ್ರ ಹಾಕ್ಕೊಡ್ತಾಯಿದ್ದೀನಿ. ಸೊ ಇವಾಗ ಮಳೆ ಮತ್ತು ಯಾವಾಗ ಮಳೆ ಆಗುತ್ತೆ, ಮಳೆ ಬರುತ್ತೆ, ಮೋಡ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಂಗಾಗಿ ಸ್ವಲ್ಪ ಬಟ್ಟೆಗಳು ಕೂಡ ಇತ್ತು, ಅದನ್ನು ವಾಶ್ ಮಾಡಿ ಒಣಗಾಕಿದೆ. ಇನ್ನು ಇವತ್ತು ಭಾನುವಾರ. ಸೊ ಭಾನುವಾರ ವ್ಲಾಗ್ ಇದು. ಅಂದರೆ ಒಂದು 3 ಡೇಸ್ 4 ಡೇಸ್ದು ನಾನು ವ್ಲಾಗ್ನ ಒಂದೇ ಸಲ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಅವರಪ್ಪ ಅವನಿಗೆ ಸ್ಲೇಟ್ ತೊಗೊಂಬಂದಿದ್ದಾರೆ. ಅಂದರೆ ಆ್ಯಕ್ಚುಲಿ ಅವರು ಸ್ಲೇಟಲ್ಲಿ ಬರ್ಸಲ್ಲ ಸ್ಕೂಲಲ್ಲಿ, ಮನೇಲಿ ಬರ್ಸೋಕೆ ಮಾತ್ರ ಸ್ಲೇಟು. ಸೊ ಯಾಕೆಂದರೆ ಅವರು ಅಲ್ಲಿ ಹಾಕ್ಕೊಡ್ತಾರಲ್ಲ, ಸೊ ಅದನ್ನು ಒಂದು ಸಲ ಮನೇಲಿ ಟ್ರೈ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಸ್ಲೇಟ್ ತರಿಸಿದ್ದೀನಿ. ಇನ್ನು ನಾನು ಕೈಯಲ್ಲಿ ಹಿಡ್ಕೊಂಡು ಫಸ್ಟಿಗೆ ಅ ಆ ಇ ಈ ಅಂತ ಬರ್ಸೋಣ ಅಂತೇಳಿ ಬರ್ಸ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ನಮಗಂತೂ ಫುಲ್ ಖುಷಿ. ಇವತ್ತೇನು ಹೋಮ್ವರ್ಕ್ ಹಾಕ್ಕೊಡ್ತಾರೆ, ಇವತ್ತೇನು ಕಲಿತಾನ ಅವನು, ಮತ್ತು ಹೆಂಗೆ ರೆಸ್ಪಾನ್ಸ್ ಬಂದಿರುತ್ತೆ ಮ್ಯಾಮ್ ಕಡೆಯಿಂದ. ಸೊ ಈ ಥರ ದಿನಾ ಒಂದೊಂದು ಎಕ್ಸೈಟ್ಮೆಂಟ್ ಇರುತ್ತೆ, ಚೆಂದ ಇರುತ್ತೆ. ಆಮೇಲೆ ಒದೆನೂ ಕೂಡ ತಿಂತಾನೆ ಒಂದೊಂದು ದಿನ. ಸೊ ಅದನ್ನು ಕೂಡ ಶೇರ್ ಮಾಡ್ಕೋತಾನೆ ನನ್ನ ಹತ್ರ ಬಂದು, ಇದಕ್ಕೆ ಇವತ್ತು ಇದೇ ಕಾರಣಕ್ಕೆ ನಾನು ಒದೆ ತಿಂದೆ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ಏನು ಮಾಡಿದ್ದಾನೆ ಅಂದರೆ ರೆಡ್ ಕಲರು, ಆ ರೆಡ್ ಕಲರ್ ಆಪಲ್ಲಿಗೆ ಗ್ರೀನು ಎಲೆ ಬರುತ್ತಲ್ಲ ಮೇಲ್ಗಡೆ, ಎಲೆಗೂ ಕೂಡ ರೆಡ್ ಹಾಕ್ಬಿಟ್ಟಿದ್ದಾನೆ. ಸೊ ಅದಕ್ಕೆ ಒದೆ ತಿಂದಂತೆ ಎಲ್ಲ ಬಂದು ಹೇಳ್ತಾನೆ, ಇದೇ ಇದಕ್ಕೆ ಒದೆ ತಿಂದೆ ನಾನು ಅಂತ ಹೇಳ್ಬಿಟ್ಟು ಇವಾಗ ಹಾಕ್ಕೊಡ್ತಾ ಇದ್ದೀನಿ. ಈ ಥರ ತಿದ್ದಬೇಕು ಚಿನ್ನಿ ಅಂತ ಹೇಳ್ಬಿಟ್ಟು. ಚೆನ್ನಾಗಿರುತ್ತೆ ಒಂಥರ ಒಂದು. ಇನ್ನು ಅವನು ಕೂಡ ಅಷ್ಟೇ, ಸ್ಕೂಲಿಗೆ ಹೋಗೋಕ್ಕೆ ಯಾವತ್ತೂ ಕೂಡ ಅತ್ತಿಲ್ಲ, ಇಷ್ಟಪಟ್ಟು ಸ್ಕೂಲ್ಗೆ ಹೋಗ್ತಾನೆ. ಭಾನುವಾರ ಆದಮೇಲೆ ಸೋಮವಾರ ಬರುತ್ತಲ್ಲ, ಅವತ್ತೊಂದಿನ ಮಾತ್ರ ಬೇಜಾರು ಅವನಿಗೆ. ಏಕೆಂದರೆ ಭಾನುವಾರ ತುಂಬ ಟಿವಿ ನೋಡೋದು, ಆಟ ಆಡೋದೆಲ್ಲ ಮಾಡಿರ್ತಾನೆ. ನೆಕ್ಸ್ಟ್ ಸ್ಕೂಲ್ಗೆ ಹೋಗಬೇಕು ಅಂದರೆ ಬೇಜಾರು ಅವನಿಗೆ ಅವತ್ತು ಅಷ್ಟೇ, ಅವತ್ತೊಂದಿನ ಮಾತ್ರ ಅಷ್ಟೇ. ಮತ್ತು ಇನ್ನು ಮಾಮೂಲಿ ಡೇಸಲ್ಲಿ ಅವನೇ ಬೇಗ ಬೇಗ ಹೊರಟಿರ್ತಾನೆ, ಬೇಗ ಬೇಗ ಎದ್ದೇಳ್ತಾನೆ, 7:30 ಕರೆಕ್ಟಾಗಿ ಎದ್ದೇಳ್ತಾನೆ. ಇನ್ನು ಭಾನುವಾರ ನೈಟು ನೀವು ಊರಿಗೆ ಹೋಗಿದ್ರು, ಅವಾಗ ತಂದಿರೋದು ಇದೆಲ್ಲ.
ಆ ರೊಟ್ಟಿ ಬಾಕ್ಸ್ ಏನ್ ಮಾಡಿದೆ?
ಯಾವ ರೊಟ್ಟಿನ ಬಾಕ್ಸ?
ಉಡ್ಡಿಂದಿತ್ತಲ್ಲ.
ಯಾವ ವುಡ್ಡು?
ಅದೇ ಅವ್ರದ್ದು ಮೀನಿನ ಬಾಕ್ಸ್. ಮಗಿನ ಆಟ ಸಾಮಾನು ತುಂಬಿದ್ವಲ್ಲ ಆಟ.
ಥರ್ಮೋಕೋಲು ಬೆಂಡಿಂದು ಅದೇ ಅಷ್ಟೇ ಕಸಕ್ಕೆ.
ಹಂಗೆ
ಇನ್ನೇ ಎಲ್ಲ ಥರ ಇಟ್ಕೊಂಡು ಕಸಕ್ಕೆ ಅಷ್ಟೇ.
ಮಾವಿನಕಾಯಿ ಎಣ್ಣೆ ಹಾಕಕ್ಕ ನಾನು ಹುಲ್ಲು ಎಲ್ಲ ತಂದಿದ್ದೀನಿ ಅದಕ್ಕೋಸ್ಕರ.
ಹೇಳಿದ್ರು ಕಣವ ಬಂಗಾರಿ, ಮಗಿನ ಕಣ್ಣು ಮುಚ್ಕೊಂಬಾ, ಸರ್ಪ್ರೈಸ್ ಆಗುತ್ತೆ ಅಂದಿದ್ರು. ತಡಿ, ನಾನು ಮುಚ್ತೀನಿ. ಕಣ್ಣು ಮುಚ್ಕ, ನಾನು ಕರ್ಕೊಂಡು ಹೋಗ್ತೀನಿ. ಕೈ ಇಟ್ಕೊಂಡು ಕಣ್ಣು ಮುಚ್ಬೇಕು, ಕಣ್ಣು ಮುಚ್ಬೇಕು, ಕಣ್ಣು ಮುಚ್ಬೇಕು. ಬಿಡಂಗಿಲ್ಲ, ಬಿಡಂಗಿಲ್ಲ. ಬಾ, ಬಿಡು ಚಪ್ಪಲಿ ಬಿಡು. ಕಣ್ಣು ಬಿಡಂಗಿಲ್ಲ, ಮುಚ್ಚಬೇಕು. ಚಪ್ಪಲಿ ಬಿಡು. ಹ್ಞೂ, ಬಿಡು.
ಅಯ್ಯೋ ಬಿಸು.
ಹ್ಞೂ ಹ್ಞೂ ನೋಡಿ, ಕಣ್ಣು ಬಿಡಂಗಿಲ್ಲ, ಕಣ್ಣು ಬಿಡಂಗಿಲ್ಲ.
ಜನ ಗಾಬರಿಗೊಂಡಿದ್ದಾರೆ,
ಟಂಟಡ ತೆಗಿ.
ಏನು?
ಆತಂಕ ಸ್ಥಿತಿನಲ್ಲಿದ್ದಾರೆ ಜನ. ಈ ರೀತಿ ನೋಡಿ ಇಸ್ರೇಲ್ ಬಂದು ಬಡಿದ್ರೆ ಏನಾಗಬೇಕು?
ಇದೇನ್?
ಟೇಬಲ್ ಬರೆಯಕ್ಕೆ.
ಇರಾನ್ನಲ್ಲಿ
ಹ್ಞೂ.
ಇಲ್ಲಿ ನೋಡಿ, ಯಾರ್ಯಾರಿದ್ರೆ ಫಸ್ಟ್ ಈ ಕಡೆಯಿಂದ ಬಂದ್ ನೋಡು.
ಹೆಚ್ಚು ಜನರ
ನಿನ್ ಕತ್ತು ನೋವು ಬರೋದಲ್ಲ, ಅದಕ್ಕೆ ಪಪ್.
ಗದ್ಕತ್ತೀರವ.
ಒಳಗೇನಿದೆ?
ಅದ್ರ ಒಳಗೆ ಏನಿಲ್ಲ, ಕುತ್ಕ ಹೇಳ್ತೀನಿ, ತೋರಿಸ್ತೀನಿ ಹೆಂಗ್ ಬರೆಯೋದು ಅಂತ.
ಆಟ ಸಾಮಾನು.
ಆರೋಪವನ್ನು ಎದುರಿಸ್ತಿರುವಂತವ್ರು.
ಇಲ್ಲಿ ನೋಡು ಎಷ್ಟು ಚೆನ್ನಾಗಿದೆ. ನಾನು ನಿಂಗೆ ಖುಷಿ ಆಗುತ್ತೆ ಅಂತ ಹೇಳ್ದೆ ತಾನೇ.
ಇನ್ನು ಊರಿಂದ ಇವೆಲ್ಲ ತೊಗೊಂಬಂದಿದ್ರು. ಹಲಸಿನ ಹಣ್ಣು ಕುಯ್ತಾ ಇದ್ದೀವಿ. ಒಂದು ಹಣ್ಣಾಗಿತ್ತು, ಫುಲ್ಲು ಸಖತ್ತು ಸ್ವೀಟು, ಸಖತ್ತು ಚೆನ್ನಾಗಿತ್ತು. ಇನ್ನು ಊರಿಂದ ತೊಗೊಂಬಂದಿರೋ ಲಗೇಜೆಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೀವಿ. ಆಮೇಲೆ ನೀಟಾಗಿ ಇದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಮ್ಮ ಅಂದರೆ ನಮ್ಮ ಪುನಿಯವರ ಅಮ್ಮ, ನಾನು ಹೋಗಲಿ ಬಿಡಲಿ, ನಾನು ಏನು ತೊಗೊಬರ್ತಾಯಿದ್ದೆ ಊರಿಂದ ಅದನ್ನೆಲ್ಲದನ್ನು ಕೊಟ್ಟು ಕಳಿಸುತ್ತೆ. ಒಂದೇ ಒಂದು ಕರ್ಬೇವಿನ ಸೊಪ್ಪು ಕೂಡ ಮರೆಯೋದಿಲ್ಲ.
ಪರಿಣಾಮ ಗೊತ್ತಾಗುತ್ತೆ. ಅಂದ್ರೆ ಕಚ್ಚಾ ತೈಲ ಬೆಲೆಯಲ್ಲಿ ಭಾರಿ ಏರಿಕೆ ಆಗುತ್ತೆ.
ವಾ, ರಮೇಶ್ ಅಂತ ಮರ ಆಯ್ತಾ? ಹೌದಾ?
ಅದರ ಪರಿಣಾಮ ಭಾರತದ ಮೇಲೂ ಆಗುತ್ತೆ.
ಯಮ್ಮಿ. ನಾಳೆ ಇದಕ್ಕ ಕೊಡ್ತೀನಿ ಬಾಕ್ಸಿಗುವೆ, ಆಯ್ತಾ? ನಿಮ್ ಫ್ರೆಂಡ್ಸ್ಗೆಲ್ಲ ಕೊಡ್ತೀಯಾ? ಜಾಸ್ತಿ ಹಾಕೊಡ್ಲಾ? ಎಲ್ಲರಿಗೂ ಒಂದೊಂದು ಕೊಡು, ಊರಿಂದ ತಗೊಂಬಂದಿದ್ದು ಅಂತ. ನೀನು ತಿನ್ನು, ಎಲ್ಲರಿಗೂ ಕೊಡು ಕ್ಲಾಸ್ ರೂಮಲ್ಲಿ. ಓಕೆ? ಆಂಟಿಗೆ ಹೇಳ್ಕೊಟ್ಟಿರ್ತೀನಿ. ಬೇಡವಾ? ಬೇಡವಾ ಯಾರಿಗೂ ಕೊಡೋದು? ಎಷ್ಟು ಬೇಕು ಅಷ್ಟು ತಿನ್ನು. ವಾವ್, ಬೀಜದಲ್ಲಿ ಸಾಂಬಾರ್ ಮಾಡ್ಬೋದು. ನನ್ನ ಫೇವ್ರೆಟ್ ಬೀಜ. ತಮಗೆ ಈ ಸೊಟ್ಟ ಸೊಟ್ಟ ಅನ್ಬೇಡ, ಮ್ಯಾಟ್ರು ಬಿಡು. ಏನ್ ತಂದ್ಕೊಡ್ದಂಗೆ ನೀನ್ ಯಾರು ತಂದ್ಕೊಡಲ್ಲ, ನೀನ್ ಪಪ್ಪನೇ ತಾನೇ ತಂದ್ಕೊಡೋದು. ಆಟ ಸಾಮಾನ್ ರ್ಯಾಬಿಟ್ಟು, ಮಾಮಮ್ಮ ಊರಲ್ಲಿ ತಂದಿದ್ ಗೊಂಬೆ ಎಲ್ಲ ಇದಾವ್, ತೆಕ್ಕೊಡ್ತೀನಿ ಈಗ, ಆರಾಮಾಗಿರೋ ಆಯ್ತಾ? ಆಯ್ತಾ? ಖುಷಿಯಾಗಿರು, ನಂಗೆ ಸಿಟ್ ಬರ್ಸ್ಬೇಡ. ಏನ್ ದೊಡ್ಡದೇ ಇದನ್ ಮಾಡ್ದಂಗ್ ಮಾಡ್ತಾ ನಂಗೆ. ಈ ತರದ ಓನರ್ ಮನೆಗೆ ಎರಡು, ಅವ್ರ ಮನೆಗೆ ಎರಡು. ಮಾವಿನಕಾಯಿ ಎಲ್ಲ ಕೊಟ್ಕೊಳ್ತಾರೆ. ತಿನ್ನುಮಾ, ಸಾಫ್ಟ್ ಆಗಿದೆ, ತಿನ್ಬೋದು ಕಣ. ಗುಳೆ ಇದ್ದಿದ್ದಂಗೆ ಕಣಪ್ಪ, ಚೆನ್ನಾಗೈತೊಳೆ. ಗಟ್ಟಿ ಇಲ್ಲ, ಮಕ್ಳು ತಿನ್ಬೋದು ಹಂಗೆ. ಅವಳ್ಕೊಂಡ ಚೆನ್ನಾಯ್ತಾ? ಗೌರಕ್ಕನೆಲ್ಲ ಚೆನ್ನಾಗಿದಾರಪ್ಪ. ಪುಟ್ಟಿ ಪುಟ್ಟಿ ಕರ, ಪುಟ್ಟಿ ಕರ ಚೆನ್ನಾಯ್ತಾ? ನಿಜ ಹೇಳು, ನಿಜ ಹೇಳು. ಪುಟ್ಟಿ ಕರ ಹಾಕಿದ ಎಂತ ಕರ? ನೋಡ ಪಪ್ಪ ಮುನಿಸ್ಕೊಂಡಾರ ಬಂಗಾರಿ, ನೀ ನಂಗೆ ಇದ್ ಹೊಟ್ಟೆ ಅಂತ. ನೋಡಲಿ ಮಕವ, ಹೋಗ್ಲಿ ಮಾತಾಡ್ಸು ಬಂಗಾರಿ, ಪಪ್ಪ ಬೇಜಾರ್ ಮಾಡ್ಕೊಳಲ್ವಾ? ನಮಿಗೋಸ್ಕರ ತಾನೇ ಕಷ್ಟಪಡೋದು. ಮಾತಾಡ್ಸು ಹೋಗ್ಲಿ ಪಪ್ಪ, ಬಿಡು ಪಪ್ಪ, ಇನ್ನೊಂದಿನ ಯಾವಾಗಾರು ಆಟ ಸಾಮಾನ್ ತಂದ್ಕೊಡುವಂತೆ, ಇದ್ ನಂಗೆ ಖುಷಿ ಆಯ್ತೆ ಅಂತ ಹೇಳು. ಹೇಳುವ ಅಷ್ಟ ಆಂಟ್ ತಂದಿದ್ದಕ್ಕೆ ನೀ ಬೇಜಾರ್ ಮಾಡ್ಕೊಂಡೆ ಅಂತ ನೋಡಿ ಮಾತಾಡ್ಸಿ, ಮಾತಾಡ್ತಾನೆ ಇಲ್ಲ. ಮಾತಾಡ್ಸಲ್ವಾ? ಮಾತಾಡ್ಸು ಪಪ್ಪ. ಪುಟ್ಟಿ ಚೆನ್ನಾಯ್ತ ಅಂತ ಕೇಳು. ಯಾಮಸ್ ಹೋಗ್ಬಿಟ್ರು ಊರಿಗೆ ನಮ್ಮನ್ನ ಕೇಳು. ಪುಟ್ಟಿ ಚೆನ್ನಾಯ್ತ ಅಂತ ಕೇಳು ಮಗ್ನೆ. ಹಾ, ಹಂಗಂದ್ರ ಮಾತಾಡ್ಸಲ್ವಾ? ಯಾಕೆ?
ಆಯ್ತು, ನಿಂಗೆ ಅದು ಬೇಡವಾ? ಬೇಡವಾ ಅದು? ಜೋರಾಗಿ ಬೇಕಾ ಬೇಡವಾ? ಬೇಕು ತಾನೆ? ಮತ್ ನೆಮ್ಮದಿಯಾಗಿ ತಿನ್ನು, ಮಕ ಊದಿಸ್ಕೊಂಡ್ ಕುತ್ಕೋಬೇಡ. ಅಪ್ಪ ಮಕ್ಕಳು ಈಗ್ಲೇ ಹಿಂಗ ಆಡ್ತಿರಲ್ಲ ಮರೆಯ.
ಇನ್ನು ಪುನರ್ವು ಬಂದು ಯಾಕೆ ಯಾವ ಥರ ಆಡ್ತಾ ಇದ್ದಾನೆ ಅಂತಂದರೆ, ನಾವೇನು ಅಂದರೆ ಒಂದೊಂದು ಐಟಮು ಕೂಡ ಅವನು ಸರ್ಪ್ರೈಸಾಗಿ ಇದು ಇಸ್ಕೊಳ್ಳೋಕೆ ಇಷ್ಟಪಡ್ತಾನೆ. ನಾವು ಕೂಡ ಅಷ್ಟೇ, ಏನಾದರೂ ಒಂದು ಕೊಡಬೇಕಾದ್ರೆ ಅವ್ನಿಗೆ ಎಕ್ಸೈಟ್ಮೆಂಟ್ ಇರಲಿ ಅನ್ನೋ ಥರ ಕೊಟ್ಟಿರ್ತೀವಿ. ಅದು ಒಂದೊಂದು ಸಲ ನಮಗೆ ಉಲ್ಟಾ ಆಗ್ಬಿಟ್ಟಿರುತ್ತೆ. ಏನಂತಂದರೆ ಅವನಿಗೆ ಸ್ಟಡಿ ಟೇಬಲ್ ಬೇಕಿತ್ತು, ಅದನ್ನು ಇಲ್ಲೆಲ್ಲ ನೋಡಿದ್ವಿ, 700 ಎಲ್ಲ ಹೇಳಿದ್ರು. ಆದರೆ ಊರಲ್ಲಿ 200ಗೆ ಸಿಕ್ತಂತೆ ಇದು. ಅಂದರೆ ಸಾಕಿತ್ತು ನಮಗೆ ಇವನಿಗೆ, ಅವನಿಗೆ ನರ್ಸರಿಗೆ ಕರೆಕ್ಟಾಗಿದೆ. ಸೊ ಸುಮ್ಮನೆ ದುಡ್ಡು ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಇನ್ವೆಸ್ಟ್ ಮಾಡೋದಲ್ಲ ಅಂತ ಹೇಳಿ ನಮ್ಮನೆಯವ್ರು ಬೆಳವಾಡಿಲಿ ಮಾರಕ್ಕೆ ಬಂದಿದ್ರು ಅಂತ ಹೇಳಿ ತೊಗೊಂಬಂದಿದ್ರು. ಬಟ್ ಅದನ್ನು ಅವನು ಸ್ಕೂಲಿಗೆ ಹೋದಾಗ ನಮ್ಮ ಮನೆಯವ್ರು ಬಂದಿದ್ದು 12, 12:15 ಬಂದರು. ಸೊ ಅದಕ್ಕೆ ಏನಾಯಿತು ಅಂದರೆ, ಅವನಿಗೆ ಹೇಳ್ಬೇಡ ಸರ್ಪ್ರೈಸಾಗಿರಲಿ ಅಂತ ಹೇಳ್ಬಿಟ್ಟು ಪಾಪ ಸ್ವೆಟರೆಲ್ಲ ಮುಚ್ಚಿ ಕಣ್ಣು ಮುಚ್ಕೊಂಡು ಬಾ ಅಂತ ಎಲ್ಲ ಹೇಳಿ ಕಳಿಸಿದ್ರು ನಮ್ಮ ಮನೆಯವರು, ಖುಷಿ ಪಡುತ್ತೆ ಮಗ ಅಂತೇಳಿ. ಆದರೆ ಅವ್ನು ನೋಡಿದ್ರೆ ಉಲ್ಟಾ ಎಲ್ಲ ಹೆಂಗೆ ಅಂದರೆ ಫುಲ್ಲು ನೋಡಿದ ತಕ್ಷಣವೇ ಅವನಿಗೆ ಡಿಮೋಟಿವೇಶನ್ ಆಗಿಬಿಡ್ತು. ಯಾಕೆಂದರೆ ಅವನು ಅಲ್ಲಿಂದ ಕೇಳ್ಕೊಂಬರ್ತಾಯಿದ್ದ, ಅಮ್ಮ ಜಿರಾಫೆನ ಕೋತಿನ ಅಥವಾ ರ್ಯಾಬಿಟ ಏನಮ್ಮ ತಂದಿರೋದು ಪಪ್ಪ ಅದು ಇದು ಅಂತ ಹೇಳ್ಬಿಟ್ಟು. ನಾನೇನಂದೆ, ನೀನೇ ಬಂದು ನೋಡ್ತೀಯಲ್ಲ ಬಾ, ನಿನಗೆ ಖುಷಿ ಆಗುತ್ತೆ ತುಂಬಾ ಅಂತ ಹೇಳ್ದೆ. ಆದರೆ ಅವನೇನು ಅಂದ್ಕೊಂಡಿದ್ದ, ಆಟ ಸಾಮಾನು ಅಂತ ಅಂದ್ಕೊಂಡಿದ್ದ. ಅದು ಸ್ಟಡಿ ಟೇಬಲ್ ಅಂದ್ಬಿಟ್ಟು ಅವ್ನಿಗೆ ಮೂಡ್ ಔಟ್ ಆಗಿ ಹೋಗ್ಬಿಡ್ತು. ಆಮೇಲೆ ಅವನೇ ಹೊಂದ್ಕೊಂಡು ಅದಕ್ಕೆ ಇಷ್ಟಪಟ್ಟು ಆಮೇಲೆ ಖುಷಿಯಾದ. ಅಂದರೆ ಅವ್ನಿಗೊಂದು 5 ಮಿನಿಟ್ಸ್ ಏನಾದರೂ ಬೇಕಿರುತ್ತೆ ಆಟ ಸಾಮಾನು. ಆಮೇಲೆ ನಿಧಾನಕ್ಕೆ ನಾನು ಹೆಂಗೆ ಅಂತಂದರೆ ಒಂದು ಸಲ ಸಾಫ್ಟಾಗಿ ಹೇಳ್ತೀನಿ, ಬೇಡ ಚಿನ್ನಿ, ಹಂಗಲ್ಲ ಚಿನ್ನಿ, ಹಿಂಗಲ್ಲ ಚಿನ್ನಿ ಅಂತ ಹೇಳ್ಬಿಡ್ತೀನಿ. ಆದರೆ ಅವ್ನು ಕೇಳಲ್ಲ. ಅವ್ನು ಕೇಳದಿದ್ದಾಗ ನನ್ನ ಏನಿದೆ ನನ್ನ ಸ್ಟೈಲು, ಆ ಸ್ಟೈಲಲ್ಲಿ ಅವನಿಗೆ ಜೋರಾಗಿ ಬೈತೀನಿ, ಅವಾಗ ಸಮಾಧಾನ ಆಗ್ತಾನೆ. ಅಂದರೆ ನಾನು ಅಂದ್ಕೊಂಡಿರ್ತೀನಿ ಮಗುಗೆ ಗದ್ರಬಾರ್ದು, ಎದುರಿಸ್ಬಾರ್ದು ಅಂತ ಅಂದ್ಕೊಂಡಿರ್ತೀನಿ. ಬಟ್ ಅವನು ಸಾಫ್ಟಿಗೆ ಮಾತೇ ಕೇಳಲ್ಲ. ಒಂದೆರಡು ಸಲ ಕೇಳೋ ಅಂಥದ್ದನ್ನ ಹೇಳೋ ಅಂಥದ್ದನ್ನ ಹೇಳಿರ್ತೀನಿ. ಆಮೇಲೆ ಅವ್ನು ಕೇಳಿಲ್ಲ ಅಂತಂದರೆ ದಂಡಂ ದಶಗುಣಂ ಅಂತ ಹೇಳ್ಬಿಟ್ಟು ಬೈತೀನಿ ಜೋರಾಗಿ. ಆಗ ಅರ್ಥ ಮಾಡಿಕೊಂಡು ಸುಮ್ಮನೆ ತಿಂತಾನೆ. ಈಗಲೂ ಕೂಡ ಅಷ್ಟೇ, ಸ್ವಲ್ಪ ಹೊತ್ತು ಹಂಗೆ ಆಟ ಮಾಡ್ದ. ಆಮೇಲೆ ಅದನ್ನೇ ಕೂಡ ಅದೇ ಟೇಬಲ್ ಅವ್ನಿಗೆ ಇಷ್ಟ ಆಯಿತು. ಅದರಲ್ಲಿ ಮೋಟು ಪತ್ಲು, ಘಸೀಟರಾಮ ಅವರು ಇವರು ಎಲ್ಲ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಿಂಗೇನೆ ಮಕ್ಕಳು ಏನು ಮಾಡೋಂಗಿಲ್ಲ. ಇದರಿಂದ ನಾವು ಕಲಿಬೇಕಾಗಿದ್ದೇನು ಅಂದರೆ, ನನ್ನ ಪ್ರಕಾರ ಯಾವುದನ್ನೂ ಆಗಲಿ ಮಕ್ಕಳಿಗೆ ಈಸಿಯಾಗಿ ಕೊಡಬಾರ್ದು, ಆಮೇಲೆ ಈಸಿಯಾಗಿ ಅವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡೋಕೆ ಹೋಗಬಾರ್ದು. <laughs> ನನಗದು ಬೇಜಾರಾಗಿದ್ದು, ನಾವೆಲ್ಲ ಇಷ್ಟೊಂದು ಕಷ್ಟಪಡ್ತೀವಿ, ಮಕ್ಕಳು ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರೋಲ್ಲ. ಅವ್ರಿಗೆ ಏನು ಬೇಕು ಅದೇ ಬೇಕು ಅನ್ನೋ ಥರ ಮೆಂಟಾಲಿಟಿಲಿ ಇರ್ತಾರೆ. ನಾವು ಕೊಟ್ಟಿದ್ದನ್ನು ಅವ್ರು ಖುಷಿಯಾಗಿ ಇಸ್ಕೊಳ್ಳೋ ಥರ ನಾವು ಬೆಳೆಸ್ಬೇಕು. ಇವಾಗ ಅದನ್ನೇ ಬೈತಾ ಇದ್ದೆ ಪುನಿಗೆ, ಇನ್ನೊಂದು ದಿನ ಏನಾದರೂ ತಂದ್ಕೊಡು ನಿನ್ಗೆ ಐತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕಸ ಹಾಕಿ ಕಳಿಸ್ಬೇಕು. ನಮಗಿದು ಇರಲಿಲ್ಲ, ನಾವು ಚಿಕ್ಕ ಮಕ್ಕಳಲ್ಲಿ ತಿನ್ನೋಕ್ಕಿರಲಿಲ್ಲ, ಅದು ಇದು ಅಂತ ಹೇಳಿ ಇಷ್ಟುದ್ದ ಪುಂಗ್ತಾ ಇದ್ದೀನಿ ನಾನು. ಇಷ್ಟೇ ಫ್ರೆಂಡ್ಸ್. ಏನೋ ರ್ಯಾಪಿಡ್ ಅವ್ರದ್ದು ಏನೋ ಗಲಾಟೆ ಆಗಿದೆ ಅಂತ ಹೇಳ್ಬಿಟ್ಟು ನ್ಯೂಸ್ ನೋಡ್ತಾ ಕಣ್ಣು ಬಾಯಿ ಬಿಟ್ಕೊಂಡು ನ್ಯೂಸ್ ನೋಡ್ತಾ ಇದ್ದೀವಿ.
<laughs>
ಅಮ್ಮ, ಇಲ್ಲಿ ಇಲ್ಲಿ ಅಮ್ಮ, ಇಲ್ಲಿ ಇಲ್ಲಿ ಅಮ್ಮ.
ನಿಮ್ಮ ಮಾವ
ಸೂಪರ್.
ಇಲ್ಲಿ Spider-Man.
Very good.
ನಿಮ್ಮ ಮಾವ ಮದುವೆ ಮಾಡೋದಲ್ಲ.
Bye, love you.
ಇನ್ನು ಅವರಪ್ಪ ಬೇಗ ಬಂದಿದ್ರು ಅಂತ ಹೇಳ್ಬಿಟ್ಟು ಸ್ಕೂಲಿಗೆ ಬಿಟ್ಟು ಬರೋಕೆ ಹೋಗ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.